ಏ ನಿನ್ನಾಗಲ ಕತ್ತಿ ಬಿದ್ದ ಮಂದಿ ಆಗಲ ನಿನ್ನ
ನೆನ ತೆಗಿತೀರಿ ನೀವ
ಏ ನಿನ್ನ ಹೆಣಕ ಬಿಟ್ಟದಲ್ಲ ಗಟ್ಟಿ
ನನ್ನ ಹೆಣಕ ಬಿಟ್ಟ ಗಡ್ಡಿ ನೆನಪಿರಲಿ.
ಹೆಣ ಹೋಯ್ತು ಗೋರಿಗೆ ಜೀವ ನಡಿತು ದೇವರ ಕಡೆ ರೇ.
ದೇವರ ಕಡೆ ರೇ
ದೇವರ ಸರ್ವರಲ್ಲಿ ನಿನ್ನ ಕಾಮನ
ನಿಮ್ಮ ಕಾಮ ಮೊದಲ ಹಿಡೀರಿ.
ಏ ಕಾಲಿ ಕಾಲು ಏಸು ಕಾಲ ಕಾಲಿಗಾದು ಆರ ಬಾಲ ಕೋಡಿದ ಲೆಕ್ಕ ಮಾಡುವುದತಿ ಸ್ವಲ್ಪ ತಾಡೀರಿ.
ಆರಬಾಲ ಮಾಡುವುದತಿ ಸ್ವಲ್ಪ ತಡೀರಿ.
ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳಿತ ಮಾರುತ್ಯಾಗ ಮಾರುತೋಗಿ ಲಂಕ ಸುಟ್ಟ
ಮಾರುತಿಯಾಗ ಸುಟ್ಟ ರಾವಣೇಶ್ವರಿ
ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದೋ ಹಾರಿ.
ಹೋಗಿದಾರೆ
ಎಂತ ಮಾತ ನಿನಗೇನ ಗೊತ್ತ ಪಿಚಗನಿನ ಪೀರಿ.
ಪಿಚ್ಚಗನ ಪೀರಿ
ಏ ಪೀರಿ ಗಂಡ ಪೀರ ಪಾಗ ಐದು ಮಂದಿ ಗಂಡಸ ಮಕ್ಕಳು ಅವರ ತಳಗ ಸದಾ ಇಂಥವ್ರೆಲ್ಲ ಡೊಗ್ಗ್ಯಾರಿ.
ಗಂಡಸ ಮಕ್ಕಳು ಇಂಥವ್ರೆಲ್ಲ ಡೊಗ್ಯಾರೆ.
ಏ ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ ಬಿಟ್ಟಿಲ್ಲ ಇವರ್ದು.
ಬಿಟ್ಟೆ ಇಲ್ಲ
ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡೋದ್ರಿ.
ಕೋಲ ಮುರಿತ ಕೋಲ್ಯಾಂಗಾಡೋರೆ.
ಕೋಲನ್ನ ಕೋಲನ್ನೋದ್ರ ಒಳಗ ಶೋಭನ ಹಾಡೋದ್ರಿ.
ಸೋಬನ ಹಾಡೋರೆ.
ಇವರ ಗುಳ್ಳಗೋದ ಜೋಕ್ ಮಾರಗ ಜೋಡ ಮಾಡೋದ್ರಿ.
ಜೋಕ ಮರಗ ಜೋಡ್ ಮಾಡೋರೆ.
ಗುಳ್ಳವಂದ ಹರದಾರೇನ ಜೋಕ್ ಮಾರದ ಮುರಿದಾರೇನ
ಮುರ್ದಾರೇನ
ಒಳ್ಳ ಒಣಕಿಲ ನೆಲಕ ಕೊಟ್ಟಿ ಅಕ್ಕಿ ಆಡೋದ್ರಿ.
ನರಕ ಕೊಟ್ಟಿ ಅಕ್ಕಿ ಅಳಿಯುವುದರಿ.
ವರ್ಷಕ್ಕೊಮ್ಮೆ ದೇವರಿಗೆ ಬರುವುದಿಲ್ಲ ನಡ ಬರಕ ಮಾಪ ಅಕ್ಕಿ ಅಳಿಬೇಕ ನೋಡ್ರಿ.
ಪಾಪ ಹಾಕಿ ಹಾಕಿ ಬೇಕ ನೋಡ್ರಿ ಐದ ಶೇರ್ ಏಳ ಶೇರ್ ನೋಡ್ರಿ ಐದ ಶೇರ.
ಐದು ಸೇರ ಬಾಳೆಹಣ್ಣ ಬೇಕ ಇನ್ನೂರ ಹದಿನಾರ.
ಇನ್ನೂರ ಹದಿನಾರ.
ನಮ್ಮ ಹಾಲ ಮತದ ಧರ್ಮಕ ಕಂಬಳಿ ಚಾಚಿ ಕಬಡ್ಡಿ ಯಾವಾರ.
ಕಬಡ್ಡಿ ವ್ಯವಹಾರ ವ್ಯವಹಾರ ಬಡ್ಡಿ ವ್ಯವಹಾರ.
ಗುರುಪುತ್ರ ಬಲ್ಲ ಇದ್ರ ಸಾರ.
ಬಲ್ಲ ಇದ್ರ ಸಾರ.
ಬುರ್ಲ.
ಇದ್ರ ಒಳಗ ಒಂದು ಮಾತು ಕೇಳಾಕ ಹತ್ಯಾಳ.
ಏನ್ ಕೇಳ್ಯಾರ್ತಮ್ಮ?
ಯಾಕಂದ್ರ ಈ ಭೂಮಿಗೆ ಮಳಿರಾಜನ ಗಂಡದಾನು, ಮಳಿರಾಜನ ಬಿಟ್ರ ಮತ್ತಾಬ ಗಂಡಿಲ್ಲ ಅಂತ ನಾ ಹೇಳಿ ಹೋಗ ಅಂತಲಿ.
ಹೌದು. ಏನ್ ಕೇಳ್ತಾರು?
ವಿದ್ಯಾಶ್ರೀ ಏನಂತ ಕೇಳ್ತಾಳು?
ಏನ್ ಕೇಳ್ಯಾರ್ತಮ್ಮ?
ಯಾಕಂದ್ರ ಕೇಳಾಕ ಹತ್ಯಾಳ ಏನತ,
ಹಾ
ಕಂದ ಹಾಕೈತತ.
ಹಾ
ಭಾರತ ಹುಣಿವಿ ಹಿಂದೊಳ ದಿನ ಮುಂದೊಳ ದಿನ ಇರುತ್ತ, ಮಳಿ ಕಂದ ಹಾಕೈತತ.
ಹಾ ಹೇಳ್ತಾರ.
ಮತ್ತ ನಿಮ್ಮ ಕನ್ನಡ ಕಡೆ ಹೊಂತ್ಕೊಳ್ಳೋದು ಕಂದ ಹಾಕ್ತಾವನ ಅಂತ ಕೇಳಾಕೈತಾಳ ವಿದ್ಯಾಶ್ರೀ.
ಹೊತ್ಕೊಳ್ ಹೆಂಗ್ ಕಂದ ಆಗ್ತಾವ ತಮ್ಮ?
ಏ ಈ ಕೇಳಾಕೈತಾಳ.
ಹಾ
ಯಾಕಂದ್ರ ಹೊಂತ್ಕೊಳ ಕಂದ ಹಾಕು ಯಾವಾರ ನಮ್ಮ ಕಡೆ ಇಲ್ಲ ವಿದ್ಯಾ, ಕಂದ ಹಾಕೋಕ್ ಯಾವಾರ ನಮ್ಮ ಕಡೆ ಇಲ್ಲ.
ಎಲ್ಲ ತಂಗಿ, ನಿಮ್ಮ ಹೆಣ್ಮರಿ ಕಡೆ ಐತಿ.
ಏ ಕಂದ ಹಾಕ್ಸುವಂತ ಯಾವಾರ ನಮ್ಮ ಕಡೆ ಐತಿ.
ಹೌದು,
ಕಂದ ಹಾಕವ್ರ ನಾವು ಅಲ್ಲ, ಕರೆ ಕಂದ ಹಾಕ್ಸುವಂತ ಯಾವಾರ ಮಾಡುವಂಥದ್ದು ನಮ್ಮದೈತಿ.
ನಿನ್ನ ಹೆಣ್ಮರಿನ ಹಾಕೈತಿ. ಹೌದು,
ಆದ್ರ ಕಂದ ಯಾರ ಹಾಕ್ಯಾರು?
ಯಾರು ಹಾಕ್ಯಾರ?
ಭಾರತ ಹುಣಿವಿ ಹಿಂದೆ ದಿನ ಮುಂದೆ ದಿನ ಇರ್ತ ಮಳಿ ಆತಂದ್ರ ಅಲ್ಲಿ ಮಳಿ ಕಂದ ಹಾಕೈತ ಹಿರಿಯಾರ ಅನ್ನಬೇಕಾದ್ರ ಅಲ್ಲಿ ಏನಾಗೈತೆ ಅಂದ್ರ, ಯಾಕಂದ್ರ ಅಲ್ಲಿ ನಕ್ಷತ್ರಗಳ ಕಂದ ಹಾಕ್ಯಾವ.
ಹಾ ಏನಾಗೈತಮ್ಮ? ಹೌದು,
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಕಂದ ಹಾಕಬೇಕಾದ್ರೆ ಯಾರದಿಂದ ಕಂದ ಹಾಕ್ಯಾವು?
ಚಂದ್ರನದಿಂದ
ನಮ್ಮ ಚಂದ್ರದಾನ ಇಪ್ಪತ್ತೇಳನ ಮಂದಿನ ಮದುವೆ ಆದವು ನಮ್ಮ ಚಂದ್ರ.
ಲಗ್ನ ಅದಾವ.
ಆ ಇಪ್ಪತ್ತೇಳು ಮಂದಿ ಯಾರ ಮಕ್ಕಳದಾರು?
ಯಾರಪ್ಪ?
ಆ ದಕ್ಷ ಬ್ರಹ್ಮನ ಮಕ್ಕಳದಾರ.
ಹೌದ,
ಯಾಕಂದ್ರ ದಕ್ಷ ಬ್ರಹ್ಮಗ ಅರವತ್ತು ಮಂದಿ ಬರೀ ಹೆಣ್ಣು ಮಕ್ಕಳನ್ನ ಇದ್ರು.
ಫಸ್ಟ್ಕ.
ತೆತ್ತಿಸ್ ಕೋಟಿ ದೇವ ದೇವತೆಯರಿಗೆಲ್ಲ ಸ್ವಾದರ ಮಾವು ದಕ್ಷ ಬ್ರಹ್ಮದಾನು.
ಹೌದು,
ಅರವತ್ತು ಮಂದಿ ಹೆಣ್ಣು ಮಕ್ಕಳು ಇದ್ದಾಗ ಏನು ಮಾಡಿದವ?
ಏನ್ ಮಾಡಿದ?
ಚಂದ್ರಿಗೆ ಇಪ್ಪತ್ತೇಳು ಮಂದಿನ ಕೊಟ್ಟ,
ಚಂದ್ರಿಗೆ ಇಪ್ಪತ್ತೇಳು ಮಂದಿನ,
ಧರ್ಮಗೆ ಇಪ್ಪತ್ತೇಳು ಮಂದಿನ ಕೊಟ್ಟ, ಹದಿಮೂರು ಮಂದಿನ ಯಾರಿಗೆ ಕೊಟ್ಟ?
ಧರ್ಮಕ್ಕೆ ಹತ್ತು ಮಂದಿನ, ಅಧಿಕ ಶಾಪಕ್ಕೆ ಹದಿಮೂರು ಮಂದಿ.
ಆದಿ ಕಶ್ಯಪಗೆ ಹದಿಮೂರು ಮಂದಿನ ಕೊಟ್ಟ, ಧರ್ಮಗೆ ಹತ್ತು ಮಂದಿನ ಕೊಟ್ಟ, ಇಪ್ಪತ್ತೇಳು ಮಂದಿನ ಚಂದ್ರ ಕೊಟ್ಟ.
ಹಾ ಹೌದು
ಇಬ್ಬಿಬ್ರು ಇಬ್ಬಿಬ್ರನಂತೆ ಏನು ಮಾಡಿದ? ಇಬ್ಬಿಬ್ರನ್ನ ಆರು ಮಂದಿನ ಕೊಟ್ಟ.
ಹೌದು,
ಲಾಸ್ಟ್ನೇದಕ್ಕಿನ ಯಾರನ್ನ ಹೋಗಿ ಕೊಟ್ಟಾನಂದ್ರ ದ್ರಾಕ್ಷಾಯಣಿನ ಯಾರಿಗೆ ಕೊಟ್ಟಾನಂದ್ರ ಪರಮಾತ್ಮಗ ಕೊಟ್ಟಾನ.
ದ್ರಾಕ್ಷಾಯಣಿನ ಯಾರಿಗೆ ಕೊಟ್ರು? ಹೌದು
ತೆತ್ತೀಸ ಕೋಟಿ ದೇವ ದೇವತೆಯರಿಗೆಲ್ಲ ಸ್ವಾದರ ಮಾವು ದಕ್ಷ ಬ್ರಹ್ಮ.
ಹೌದು
ಯಾಕಂದ್ರ ಅಂತ ನಮ್ಮ ಚಂದ್ರನ ಬಡತಿಗೆ ಈ ನಕ್ಷತ್ರಗಳು ಏನು ಮಾಡ್ಯಾವು?
ಹೌದು
ಕಂದ ಹಾಕ್ಯಾವು.
ಹೌದು,
ನಮ್ಮ ಮಳಿರಾಜ ಏನು ಕಂದ ಹಾಕಿಲ್ಲ ವಿದ್ಯಾ, ಎದ್ರಾಗ ಬರ್ಕೋತಿ ಬರ್ಕೋ, ಅಲ್ಲಿ ನಕ್ಷತ್ರಗಳು ಕಂದ ಹಾಕ್ಯಾವ.
ಇಲ್ಲ ಬರ್ಕೋ. ಹಾ
ಮತ್ ಇದನ್ನೆಲ್ಲ ಬಿಟ್ಟು ಇನ್ನೊಂದು ಮಾತು ಏನಂತ ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ಯಾಕಂದ್ರ ನಮ್ಮ ಆದಿನಂದಿ ಬಸವ ಸದಾ ನಿನ್ನ ಸೇವಾ ಅಂತ ನಾ ಹಾಡಿ ಹೋಗಂತ್ಲೆ ವಿದ್ಯಾ ಏನಂತ ಹೇಳ್ತಾಳು?
ಹಾ ಏನ್ ಹೇಳ್ತಾಳು?
ಏ ನಿಮ್ಮ ಬಸವಣ್ಣ ಅಪ್ಪಗೆ ಸದಾ ಒಂದು ಕೋಡೈತಿ, ಆ ಕೋಡ್ ಯಾರು ಮುರಿದಾರು ಅದಕ್ಕೆ ಸದಾ ಏನಾಗಿ ಉಳ್ದೈತಿ ಜಗದಾಗ ಅಂತ ಕೇಳಾಕೈತ್ಯಾಳ.
ಹಾ ಹೌದು. ಹಾ ಎಂತ ಎಂತ ಹೆತ್ತಿದ್ರು
ಆಹಾ ಏನಾಕೈತತ್ತ?
ತುರಿಸ್ರ ಗಪ್ಪ ನಿಲ್ಲತೈತೆ.
ತುರಿಸ್ರೆ ಗಪ್ಪ ಆಕೈತತ್ತ.
ವಾಂಡ್ ಎತ್ತಿದ್ರು.
ಆ ವಾಂಡಿ ಹತ್ತಿದ್ರು ಅಲ್ಲಿ ತುರಿಸ್ಬೇಕಾದ್ರ, ಅಲ್ಲಿ ತೆಗ್ಗ ಬೀಳಬೇಕಾದ್ರ ಅಲ್ಲಿ ಒಂದು ಕೋಡಿತ್ತು, ಅದು ಮುರಿದೈತಿ.
ಹಾ ಹಾ
ಈಗ ಸದಾ ಅದು ಜಗದಾಗ ಏನಾಗಿ ಉಳ್ದೈತಿ ಅಂತ ಹೇಳಾಕೈತ್ಯಾರ.
ಹೌದು.
ಯಾಕಂದ್ರ ವಿದ್ಯಾ ಒಟ್ಟ ಪುರಾಣದಾಗ ಪುರಾಣದಾಗಿನ ವಿಷಯ ನಿನಗೆ ಹೇಳ್ತನು.
ಹಾ
ಯಾಕಂದ್ರ ಕರಿಸಿದ್ದೇಶ್ವರ ಪುರಾಣ ಓದಿದ್ರ ನಿನಗೆ ಸಿಗ್ತೈತಿ.
ಹೌದು.
ಈಗ ಸದ್ದ ಹಾಲು ಮತ್ತದ ಒಳಗೆ ಏನಾಗಿ ಉಳ್ದೈತಿ?
ಏನಾಗಿ ಉಳ್ದೈತಿ?
ಅದ ಕೋಡ ಬಂದು ಏನಾಗಿ ಉಳ್ದೈತಿ ಅಂದ್ರ ಈಗ ನಮ್ಮ ಹಾಲು ಮತ್ತದ ಧರ್ಮದಾಗ ಅರಿಶಿನ ಬೇರಾಗಿ ಉಳ್ದೈತಿ.
ಏನಾಗಿ ಉಳ್ದೈತಿ? ಹೌದು.
ಅದೇನೀಗ ಸದ್ದ ಏನು ಕೋಡಿತ್ತು ನೋಡು, ಆ ಕೋಡು ಹೋಗಿ ಅರಿಶಿನ ಬೇರಾಗಿ ಉಳ್ದೈತಿ.
ಹೌದು. ಹಾ
ಅದನ್ನ ನಮ್ಮ ಹಾಲು ಮತದವ್ರು ಏನು ಮಾಡ್ಬೇಕಾಗೈತಿ?
ಏನ್ ಮಾಡ್ತಾರು?
ಅದನ್ನ ಭಂಡಾರ ಮಾಡಿ ಮೈ ತುಂಬ ಹಚ್ಕೊಂಡು ಏನು ಮಾಡ್ಬೇಕಾಗೈತಿ? ಭಂಡಾರ ಆಡ್ಬೇಕಾಗೈತಿ.
ಹೌದು.
ಯಾಕಂದ್ರ ಕರಿಸಿದ್ದ ಪುರಾಣ ಒಳಗೆ ನೋಡಿದ್ರು ಸಿಗಬೇಕು. ಈಗ ಸದ್ದ ನೀ ನೋಡಾಕ ಹೋದೆ ಅಂದ್ರ ಈಗ ಅರಿಶಿನ ಹಚ್ಚಿರ್ತು ನಾವು ಮಾಸ್ತರ್ ಎಲ್ಲಿ ಹೊಲದಾಗ.
ಸಿಗಬೇಕ. ಹಾ ಹೌದು.
ಅರಿಶಿನ ಹಚ್ಚಿದಾಗ ಏನಾಗಿರ್ತೈತಿ ಅಂದ್ರ ಅರಿಶಿನ ಒಳಗೆ ಹೂ ಬಿಟ್ಟಿರ್ತೈತಿ.
ಹೌದು.
ಎಲ್ಲಿ ಮ್ಯಾಲ ತುಂಬದಾಗ ಅರಿಶಿನದಾಗ ಹೂ ಬಿಟ್ಟಿರ್ತೈತಿ.
ಅರಿಶಿನದಾಗ. ಹೌದು.
ಆ ಹೂದಾಗ ಬೇಕಾರ ನೋಡನಿ.
ಹಾ
ಯಾಕಂದ್ರ ಅಲ್ಲಿ ಆದ್ರೂ ಎರಡು ಕೋಡಿ ಬಿಟ್ಕೊಂಡು ಬಸವಣ್ಣಪ್ಪ ನಿನಗ ಕಾಣತಾನ.
ಹೌದು.
ಪಕ್ಕ ಈಕೇನ್ ರೈತಕ್ಕೆ ಮಾಡಿದ ಕೆಲ ಬಿಡಿ, ಈಕಿಗೇನು ಗೊತ್ತಿಲ್ಲ.
ಹಾ
ಆದ್ರ ರೈತಕ್ಕೆ ಮಾಡಿದವ್ರಿಗೆ ಗೊತ್ತಿರ್ತೈತಿ ಯಾವಾರ.
ಹೌದು.
ಈಕೆ ಯಾವಾರ ಹಿಂಗಾಗೈತಿ.
ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ ಒಂದು ಪೆಟ್ಟಿಗೆ ಸದಾಶಿವನ್ ನೋಡೇದೇನ್ ನೀತಾಳ.
ಆ ಏನಂತಾಳ ಹೆಣ್ಮಗಳ? ಆ ನೋಡೇದೇನ ಅಂತ ಕೇಳಾಕೈತ್ಯಾಳ.
ನಮ್ಮ ಚಂದ್ರವ್ ತಾಯಿದೈತೆ ಅಲ್ಲಿ.
ಆ ಅಂತ ಹೇಳ್ತಾಳ.
ಆಕಿ ಸೀರೆ ಸುತ್ತಿದಾಗ ಗ್ವಾಳಂಗ್ ಗ್ವಾಚಂಗ್ ಗ್ವಾಳಂಗ್ ಗ್ವಾಚಂಗ್ ನಡಿತೈತೆ ತೇರು.
ಆ ಆ ಸದಾಶಿವ ಮುತ್ಯಾಗ ನೀವು ಯಾರ ಹೋಗಿರ್ಬೇಕಲ್ಲ ಬಬಲಾದಿ.
ಏ ಅಪ್ಪ, ಗ್ವಾಳಂಗ್ ಗ್ವಾಚಂಗ್ ನಡಿತೈತಿ.
ಬಬಲಾದಿ ಸದಾಶಿವ ಮುತ್ಯಾಗ ಹೋಗ್ಯಾರ ಇಲ್ಲೋ ನೀವು ಯಾರ
ಏ ಗಪ್ ಗಪ್ ಅವ್ರನ್ನ ಕೇಳುದು ಗಪ್.
ಹೋಗ್ಯಾರಿ? ಹಾ ಹಾ ಹೋಗ್ಯಾರ ಅಂದ ಬಳಕ.
ಅಲ್ಲಿ ಹೋದವ್ರ ಅರ್ಥ ಗ್ವಾಳಂಗ್ ಗ್ವಾಚಂಗ್ ಗ್ವಾಳಂಗ್ ಗ್ವಾಚಂಗ್ ನಡಿತೈತೆ ತೇರು.
ಹ್ಮ್ ಹ್ಮ್ ಹಾ ಅದ ನಮ್ಮ ಸದಾಶಿವನ್ ತೇರ ಅಲ್ಲ ಅದ.
ಅದು ನಿಂದ.
ಅದ ಬಬಲಾದಿ ಸದಾಶಿವನ ತೇರ ಅಲ್ಲ ಅದು. ಗೊಲ್ಲಂಗ್ ಗೊಚ್ಚಂಗ ಹೋಗುದು ಅದು.
ಹೌದು.
ಗೊಲ್ಲಂಗ್ ಗೊಚ್ಚ ಹೋಗುದು ನಿನ್ನ ತೇರ ಅದ ವಿದ್ಯಾ.
ಹೌದು.
ಆದ್ರ ನಮ್ಮ ಸದಾಶಿವ ಮುತ್ಯನ ಹಂಗ ಗೊಲ್ಲಂಗ್ ಗೊಚ್ಚಂಗ ಹೋಗಂಗಿಲ್ಲ ಅದ.
ರಾಯ್ ಅಂತ ಹೋತಂದ್ರ.
ಏ ಹರ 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 ಅಂತ ಹೋಗೈತೆ ವಿದ್ಯಾ.
ಹೌದು.
ಮತ್ತು ಗೊಲ್ಲಂಗ್ ಗೊಚ್ಚಂಗತ್ತ ನಿಂದ ಅದ. ನಿಂದ ಏನಾರ ಹೋಗಿರ್ಬೇಕು ಬಿಡಿ, ಎಲ್ಲಾರ ತೇರ ನಿಂದ.
ಆಕೆ ಸೋಪಳಾಕತಿ, ಅದಕ್ಕೆ ಹಂಗ ಮಾಡ್ತಾಳ.
ಹಾ ಈಕಿದ್ ಗೊತ್ತಿರ್ಲಾರ್ದ ಹೋಗತಿ ತೇರ್.
ಹೌದು.
ಗೊತ್ತಾಗಿರ್ಬೇಕಲ್ಲ ಯಾವ ತೇರ್ ಗೊಲ್ಲಂಗ್ ಗೊಚ್ಚಂಗ ಹೋಗೈತೆ ಅದು.
ಹೌದು.
ಆ ತೇರಲ್ಲ ನಮ್ಮದ.
ಹೌದು.
ಏ ಹರ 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 ಅಂತ ಹೋಗೈತೆ ನಮ್ಮ ತೇರ್.
ಹೌದಾ ಸರ?
ಆದ್ರ ನಮ್ಮ ಸದಾಶಿವ ಮುತ್ಯ ಏ ನನ್ನ ಮಗಲಾಗ ಕರ್ಕೋಲಾರ್ದ ನೀ ಎಷ್ಟು ಮಂದಿಗೆ ಗಂಡ ಆಗ್ಯದಿ ಅಂತ ಕೇಳಾಕತ್ಯಾಳ.
ಏನ್ ಮಾಡ್ಯಾನು? ಹೌದು. ಹೇಳತ್ತಾಳ.
ಎಷ್ಟು ಮಂದಿಗೆ ಗಂಡ ಆಗಿದೆ ಅಂದ್ರ ನಮ್ಮ ಸದಾಶಿವ ಮುತ್ಯ ಅಲ್ಲೇನ ಹೆಣ್ಮಗಳನ್ನ ಯಾವಾಗನು ಒಳಗ ಕರ್ಕೊಂಡಿಲ್ಲ.
ಹಾ ಇಲ್ಲ.
ಕರ್ಕೋಲಾರ್ದ ನಮ್ಮ ಸದಾಶಿವ ಮುತ್ಯ ಎಷ್ಟು ಮಂದಿ ಗಂಡರಾಗ್ಯಾನು?
ಎಂಟು ಮಂದಿಗೆ
ಹರಿವ ಹಾವಿನ ಗಂಡ ಆಗ್ಯಾನ, ಉರಿವ ಕಿಚ್ಚಿನ ಗಂಡ ಆಗ್ಯಾನು,
ಹರಿಯೋ ಹಾವಿನ ಗಂಡ.
ಉರಿವ ಕಿಚ್ಚಿನ ಗಂಡ.
ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾನ.
ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಏ ವಿದ್ಯಾ, ಇವತ್ತು ರಾತ್ರಿ ನೀ ಎಲ್ಲಾರ ಬಾಳ ಎಟ್ಟಿಗೆ ಹೆಚ್ಚಿದಂದ್ರ ನಿನ್ನ ಗಂಡು ಹಾಕಣ ಮತ್ತ ಅವ್ ಹೊತ್ತಿರೋದ್ರೊಳಗ.
ಮೂರ್ ಲೋಕ ಪುಂಡಿ ಬಚಾಕಿ ದೋಸ್ತ ಹೋ ದಿನ ಪಚಾಲಿ ಪಚಾಕಿ ದೋಸ್ತ ಹೋ ದಿನ ಅಂದಾರ.
ದೋಸ್ತರ ಹೋತಿನ ಅಂದಾರ, ದೋಸ್ತರ ಹೋತಿನ. ನೋಡು ನಮ್ಮ ಅಪ್ಪನ ಬಡತ್ ಹೆಂಗೈತಿ. ಮತ್ ನಿಮ್ಮ ಅವ್ವನ ದಿನ ಒಮ್ಮೆರ ಹಾಕ ಕವಿತೆ ಯಾವ್ದೈತಿ ಅದು ದಿನರ ನೋಡ್ತಾನ.
ಗೋಳಂಗ್ ಗೊತ್ತಂಗ ತಿಳಿತೈತಿ.
ಏ ಇವ್ರ ಅವ್ವನ ದಿನ ಇದಲ್ಲ ಇದು, ಇವ್ರ ಅವ್ವನ ದಿನ ಇದಲ್ಲ, ಆಕಿ ದಿನ ಬ್ಯಾರೆ ಐತಿ.
ಹಾ, ಯಾವ್ದಪ್ಪ ಯಾವ್ದಪ್ಪ?
ಅದನ್ನ ಈಗ ಹೇಳೋದು ಬೇಡ, ಆಕಿಗೆ ಹೋಗುತ್ನ್ಯಾಗ ಹೇಳೋನು.
ಹೌದು.
ಇಲ್ಲಿ ಹೇಳ್ರ ತಗದ ಬಗೆಹರಿ ಹಂಗಿಲ್ಲ.
ಹಾ,
ಅದಕ್ಕೇನಂತ ಹೇಳ್ತಾರೋ,
ಆ ಆದಮನ ಎಡಗಡೆ ಬರಿಕ್ಯಾಗ ಏನಾಗೈತಮ್ಮ?
ಏನಾಗೈತಿ?
ಈ ಮೊದಲು ಪೃಥ್ವಿ ಮ್ಯಾಲಿದ ಜನಸಂಖ್ಯೆ ಹುಟ್ಟಬೇಕಾದ್ರೆ ಏನ್ ಮಾಡ್ಯಾರು?
ಆಕೆ ವಿದ್ಯಾ ಹೇಳಕೈತಾಳ.
ಹಾ,
ಏನಾಗೈತತ್ತ?
ಮಣ್ಣು ಓದಾರತ್.
ಏ ಇದನ್ನ ಜಗತ್ತೆಲ್ಲ ಸೃಷ್ಟಿ ಮಾಡ್ಬೇಕಾದ್ರ, ಮಾನವ್ರನ್ನಿಬ್ರನ್ನ ತಯಾರು ಮಾಡ್ಬೇಕಾದ್ರ ಶಕ್ತಿ ತಕ್ಕ ಬಂದ ನಿಮ್ಮ ಪರಮಾತ್ಮ ಮಣ್ಣು ಓದಾನು ಅಂತ ಹೇಳಾಕೈತ್ಯಾಳ.
ಹೌದು. ಹಾ,
ಏ ಪುರಾಣದಾಗ ಬೇರೆ ಆಕತಿ, ಪುರಾಣ ಒಂದ ಕುರಾಣ ಒಂದ ಅಂತ ಹೇಳ್ತಾರ.
ಹೌದು ಹೌದು.
ಯಾಕಂದ್ರ ಇಸ್ಲಾಂ ಧರ್ಮದಾಗಿನ ಕುರಾಣದಾಗಿನ ಮಾತು ಏನಂತ ಹೇಳ್ತೈತಿ?
ಏನ್ ಹೇಳ್ತಾರು?
ಪ್ರಥಮ ಪೈಲ ನನ್ನ ಪರಮಾತ್ಮ ತಯಾರು ಮಾಡ್ಬೇಕಾದ್ರ ಅದಮ್ ಅನ್ನುವಂಥ ಗಂಡು ಗೊಂಬೆ ತದ ತಯಾರು ಮಾಡ್ಯಾನು.
ಏನ್ ಮಾಡ್ಯಾರು ಮೊದಲ?
ತದನಂತರ ಐವತ್ತು ಐವತ್ತು ವರ್ಷಕ್ಕೆ ಹವಾ ಅನ್ನುವಂಥ ಹೆಣ್ಣು ಗೊಂಬೆ ತಯಾರು ಮಾಡ್ಯಾನ ಅಂತೇಳಿ ಕುರಾಣದಾಗ ಬಂದೈತಿ.
ಹೌದು.
ಪ್ರಥಮದಾಗಿ ಯಾರ್ಯಾರನ್ನ ಸಜ್ಜು ಮಾಡ್ಯಾನ?
ಯಾರ್ಯಾರನ್ನ?
ಅದಮ ಹವಾ ಅನ್ನುವಂಥದ್ದು ಎರಡು ಗೊಂಬೆ ಈಗ ಸೃಷ್ಟಿ ಮಾಡಿ ಈ ಭೂಮಿ ತಲೆ ಮ್ಯಾಲ ಬಿಟ್ಟಾಗ ಅವಾಗ ಏನಾತ?
ಹೌದು. ಹಾ, ಏನಾಯ್ತು?
ಅದಮ ಹವಾ ಅನ್ನುವಂಥ ಎರಡು ಗೊಂಬೆ ಸೃಷ್ಟಿ ಮಾಡಿ ಪರಮಾತ್ಮ ದಿನನಿತ್ಯ ತಯಾರು ಮಾಡ್ತಿದ್ದ.
ಹೌದು.
ಇಂಬ್ಲಿಸ್ ಅನ್ನುವಂಥ ದೆವ್ವ ಬಂದು ದಿನನಿತ್ಯ ಕೆಡಿಸಿ ಹೋಗ್ತಿತ್ತ ಅವತರನ.
ಹಾ,
ಕೆಡಿಸಿ ಹೋಗುವಾಗ ಪರಮಾತ್ಮ ವಿಚಾರ ಮಾಡಿದ, ಏ ಇದು ದಿನನಿತ್ಯ ಹಿಂಗ ಆಗಾಕತ್ತೈತೆ ಅಂದ್ರೆ ಇದನ್ನ ಹಿಂಗ ಬಿಡೋದು ಬೇಡ ಅಂತೇಳಿ ತಿಳ್ಕೊಂಡ ಅದಂಶ ಗಿದಮ್ ಅನ್ನುವಂಥದ್ದು ಒಂದು ನಾಯಿ ಸಜ್ಜು ಮಾಡ್ಯಾನ ಪ್ರಥಮದಾಗ.
ಏನ್ ಮಾಡಿದ? ಏನ್ ಮಾಡ್ರು? ಹೌದು.
ಪ್ರಥಮದಾಗ ನಾಯಿನ ಸಜ್ಜು ಮಾಡಿ ಯಾವಾಗ ಕಾವಲು ಕೆಟ್ಟು ನೋಡು, ಅವಾಗ ಅದಮ ಹವಾ ಅನ್ನುವಂಥದ್ದು ಎರಡು ಗೊಂಬೆ ಸೃಷ್ಟಿ ಮಾಡಿ ಅವನು ಉಗಿಬೇಕಾದ್ರೆ ಒಂದ ಕಡೆ ಉಗುದಿಲ್ಲ ಅವನು ಪರಮಾತ್ಮ.
ಅವಾಗ ಹಾ ಹಾ,
ಏ ಉಗಿಬೇಕಾದ್ರೆ ಒಂದ ಕಡೆ ಉಗುದಿಲ್ಲ, ಬ್ಯಾರೆ ಬೇರೆ ದಿಕ್ಕಿಗೆ ಉಗದಾನ.
ಅವ್ ಯಾವಾಗ ಕೂಡ್ಯಾವ?
ಅವು ಯಾವಾಗ ಕೂಡ್ಯಾವು, ಎಷ್ಟು ವರ್ಷ ಕೂಡ್ಯಾವು, ಯಾವ ದಿನ ಕೂಡ್ಯಾವು ಹೇಳ್ತಾಳ ವಿದ್ಯಾ.
ಹೌದ.
ಭಾಳ ಶಾನೆ ಅದ.
ವಿದ್ಯಾ ಹೇಳುದ್ರ ಕಾಲಿ ಸೂರ್ಯನವರ ಹೇಳ್ತಾನ.
ಆ, ಅವಂತೂ ಭಾಳ ಶಾನೆ ಅದಾನ.
ಹೌದು.
ಮತ್ತ ಅವ ಏನೋ ಹೆಣ್ಣು ಗಂಡದು ಮಾಡ್ತಾನಂತ ನೋಡು.
ಎರಡು ಕಡೆ.
ಹ್ಞೂ, ನಿಮ್ಗೆ ಯಾರ ಹೆಣ್ಣದು ಬೇಕಾಗಿದ್ರೆ ಹೋಗ್ರಿ, ಮತ್ತ ಅವ ಮಾಡ್ತಾನ.
ಹಾ,
ಯಾಕಂದ್ರೆ ಇವೇನು ಹೆಣ್ಣ ಗಂಡ ಮಾಡವಲ್ಲ, ಇವ್ ರೊಕ್ಕ ಮಾಡ್ಕೊಂಡು ಸುಮ್ಮ ಮನಿಗೆ ಹೋಗವ ಅದಾನ.
ಹೌದು ಹೌದು.
ಓರೆ ಆದ್ರ ಅದನ್ನು ನಾವ ಹೇಳಾಕತ್ತೀವು. ಆ ತೇರ ಅಲ್ಲಿ ಸುತ್ತೈತಿ, ಅಲ್ಲಿ ಹೋಗೈತಿ ಅಂತ ಹೇಳಾಕತ್ತಾಳು.
ಹೌದು.
ಆದ್ರ ಎಷ್ಟು ಮಂದಿ ಗಂಡ ಆಗ್ಯಾನು ಅಂತ ನಾವು ಹೇಳಾಕತ್ತೀವು.
ಹೌದು.
ಯಾಕಂದ್ರೆ ಎಷ್ಟು ಮಂದಿ ಗಂಡ ಆಗ್ಯಾನ ಅಂತೇಳಿ ನಾವು ಹೇಳಿದ್ವು.
ಹಾ.
ಇನ್ನು ಮೇಲ ತಾಕಿ ಯಾವ ದಾರಿ ಹಿಡಿತಾಳ ನೋಡ್ಬೇಕಾಗೈತಿ.
ಹೌದು.
ನಮ್ಮ ಕಡೆ ಎರಡು ದಾರಿ ಇದಾವು, ನಡಿಲಿ.
ಹಾ.